Mask Man Chinnayya ಬಂಧನ ಆಗಿದ್ದಂತೂ ಆಯ್ತು. ಹಾಗಾದ್ರೆ ಜೊತೆಗಾರರಿಗೂ ಈಗ ಸಂಕಷ್ಟನ? ಈತನ ಟೀಮ್ನಲ್ಲಿ ಯಾರ್ಯಾರಿದ್ದಾರೆ ಅದ್ರ ಬಗ್ಗೆ ಈಗ ತನಿಖೆ ಶುರುವಾಗ್ತಾ ಇದೆ. ಬೆಳ್ತಂಗಡಿ SIT ಕಚೇರಿಯಲ್ಲಿ ಚಿನ್ನಯ್ಯನಿಗೆ ಫುಲ್ ಡ್ರಿಲ್ ಮಾಡಲಾಗಿದೆ. ಈತನಿಗೆ ಆಶ್ರಯ ನೀಡಿದವ್ರು ಯಾರು, ಸಹಕಾರ ಕೊಟ್ಟಿದ್ಯಾರು, ಅವರೆಲ್ಲರಿಗೂ ಕೂಡ ಈಗ ಸಂಕಷ್ಟ ಎದುರಾಗ್ತಾ ಇದೆ. ಬುರುಡೆ ಟೀಮ್ಗೆ ಈಗ ಸಂಕಷ್ಟ ಎದೆಯಲ್ಲಿ ಢವಢವ ಶುರುವಾಗಿದೆ. ಬುರುಡೆ ಕೇಸ್ನಲ್ಲಿ ಚಿನ್ನಯ್ಯನ ಆಪ್ತರ ಪಾತ್ರವೇನು ಅಂತ SIT ತನಿಖೆಯನ್ನ ಮಾಡ್ತಾ ಇರೋದು. ನಿನ್ನೆ ತಡರಾತ್ರಿವರೆಗೂ ಚಿನ್ನಯ್ಯನ ಸಹೋದರ ತಾನಾಸಿ ವಿಚಾರಣೆ ಆಗಿದೆ. ನಿನ್ನೆ ತಡರಾತ್ರಿವರೆಗೂ ಆತನ ವಿಚಾರಣೆ ಮಾಡಲಾಗಿದೆಯಲ್ಲ, ಅಲ್ಲಿ ಆತ ಏನ್ ಹೇಳಿಕೆ ಕೊಟ್ಟಿರಬಹುದು, ಅದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ವಿಚಾರಣೆ ಮುಗಿಸಿ ಮನೆಗೆ ವಾಪಸ್ ಆಗಿದ್ದಂತ ಅಣ್ಣ ತಾನಾಸಿ ಬೇಕಾದ್ರೆ ಮತ್ತೆ ವಿಚಾರಣೆಗೆ ಬರಬೇಕು ಅಂತ ಕೂಡ SIT ಅಧಿಕಾರಿಗಳು ಹೇಳಿ ಕಳಿಸಿದ್ದಾರೆ. ಹೀಗಾಗಿ ಚಿನ್ನಯ್ಯನ ಟೀಮ್ನಲ್ಲಿ ಯಾರ್ಯಾರಿದ್ದಾರೆ, ಆತನಿಗೆ ಯಾರ್ಯಾರು ಆಶ್ರಯ ಕೊಟ್ಟಿದ್ರು, ಏನೇನ್ ಸಹಕಾರ ಕೊಟ್ಟಿದ್ರು, ಜೊತೆಗೆ 3 ಲಕ್ಷ ಈತನ ಅಕೌಂಟ್ಗೆ ಹಣ ವರ್ಗಾವಣೆ ಆಗಿತ್ತು ಅಂತಿದ್ದಾರಲ್ಲ, ಯಾರು ವರ್ಗಾವಣೆ ಮಾಡಿದ್ದು, ಇನ್ನು ಯಾರ್ಯಾರು ಈತನ ಜೊತೆಗಿದ್ದಾರೆ, ಅದೆಲ್ಲವೂ ಕೂಡ ಗೊತ್ತಾಗಬೇಕಾಗಿದೆ. ಸ್ಕ್ರಿಪ್ಟ್ ಬರ್ದಿದ್ಯಾರು, ಸ್ಕ್ರೀನ್ ಪ್ಲೇ ಮಾಡಿಸಿದ್ಯಾರು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಈಗ ತನಿಖೆಯನ್ನ ಶುರು ಮಾಡಿದ್ದಾರೆ. ಕೆಲವರಲ್ಲಿ ಹೇಳ್ಬೋದು, ಇಷ್ಟೆಲ್ಲ ಖರ್ಚು ಮಾಡಿ ತನಿಖೆ ಮಾಡೋ ಅವಶ್ಯಕತೆ ಇತ್ತ, ಮೊದಲೇ ಆತನನ್ನ ತನಿಖೆಗೆ ಒಳಪಡಿಸಿದ್ರೆ ಎಲ್ಲವೂ ಗೊತ್ತಾಗ್ತಾ ಇತ್ತಲ್ಲ ಅಂತ. ಪೊಲೀಸರು ಸುಮ್ಮನೆ ಇಷ್ಟೆಲ್ಲ ಪ್ರೊಸೀಜರ್ ಮಾಡೋದಿಲ್ಲ. ಕ್ರಿಮಿನಾಲಜಿ ಮಾಡಿರುವಂತವ್ರಿಗೆ ಪ್ರತಿಯೊಬ್ಬರಿಗೂ ಗೊತ್ತಾಗತ್ತೆ ಈತ ಆರೋಪಿನ ಸಾಕ್ಷಿದಾರನ ಅಂತ, ಆತ ಸತ್ಯ ಹೇಳ್ತಾ ಇದ್ದಾನ ನಿಜ ಹೇಳ್ತಾ ಇದ್ದಾನಂತ ಅಟ್ಲೀಸ್ಟ್ ಒಂದು ಕ್ಲೂ ಸಿಗುತ್ತೆ. ಆತನ ಬಗ್ಗೆ ಒಂದಷ್ಟು ಡೌಟ್ಗಳಿದ್ವು, ಕ್ಲಾರಿಫಿಕೇಶನ್ ಮಾಡ್ಕೊಳ್ಳೋದಕ್ಕೆ ಅಂತಾನೆ ತನಿಖೆ ಕೂಡ ನಡೆದಿದ್ದು. ಸದ್ಯ ಇನ್ನೂ ತನಿಖೆ ನಡೀತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಚಿನ್ನಯ್ಯ ಅರೆಸ್ಟ್ ಆಗಿದೆ, ಆತನ ಸಹೋದರನ್ನು ಕೂಡ ತನಿಖೆಗೆ ಒಳಪಡಿಸಿದ್ದಾರೆ. ಸಹೋದರನನ್ನ ತನಿಖೆಗೆ ಒಳಪಡಿಸಿದಾಗ ಏನೆಲ್ಲ ಮಾಹಿತಿ ಗೊತ್ತಾಗಿರ್ಬೋದು? ಇನ್ನೂ ಕೂಡ ತನಿಖೆ ಮುಂದುವರಿಯುತ್ತೆ. ಇವತ್ತು ತನಿಖೆಯ ಪ್ರೊಸೀಜರ್ ಹೇಗಿರುತ್ತೆ?
ಸೌಖ್ಯ, ಈಗ SIT ಅವರು ಮತ್ತೆ ರಿವರ್ಸ್ ಇನ್ವೆಸ್ಟಿಗೇಷನ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಡೇ 1 ಇಂದ. ಅಂದ್ರೆ ಈ ಗ್ಯಾಂಗ್, ಬುರುಡೆ ಗ್ಯಾಂಗ್ ಯಾವ ತರ ಚಿನ್ನಯ್ಯನ ಸಂಪರ್ಕ ಮಾಡ್ತು, ಈ ಸೂತ್ರಧಾರರು ಯಾವ ತರ ಚಿನ್ನಯ್ಯನನ್ನ ಸಂಪರ್ಕ ಮಾಡಿದ್ರು ಅನ್ನೋದ ಜಾಡನ್ನ ಹಿಡಿದು ಈಗ SIT ಅಧಿಕಾರಿಗಳು ಮುಂದುವರಿತಾ ಇರೋದು. ಈ ಕಾರಣಕ್ಕೋಸ್ಕರ ಚಿನ್ನಯ್ಯನ ಸಂಬಂಧಿಕರು ಪ್ರಮುಖವಾಗಿ ನಿನ್ನೆ ಸಹೋದರ ತಾನಾಸಿಯನ್ನ ಉಜಿರೆಯಿಂದಲೇ ಅವರು ವಶಕ್ಕೆ ಪಡೆದಿದ್ರು. ಆತ ಕೆಲಸ ಮಾಡ್ತಾ ಇದ್ದಂತ ಜಾಗದಿಂದ ಆತನನ್ನ ವಶಕ್ಕೆ ಪಡೆದು ತೀವ್ರ ವಿಚಾರಣೆಯನ್ನ ನಡೆಸಿದ್ರು. ನಿನ್ನೆ ತಡರಾತ್ರಿ ಅಂದ್ರೆ ರಾತ್ರಿ 9:30ವರೆಗೂ ಕೂಡ ಆತನನ್ನ ತೀವ್ರ ವಿಚಾರಣೆ ಒಳಪಡಿಸಿ ಈ ಚಿನ್ನಯ್ಯ ಈ ಬುರುಡೆ ಗ್ಯಾಂಗ್ ನ ಸಂಪರ್ಕಕ್ಕೆ ತರ ಬಂದ, ಆ ಬಳಿಕ ಆತ ಡೆವಲಪ್ಮೆಂಟ್ಗಳು ಏನು, ಈ ಕಟ್ಟುಕತೆ ಅಥವಾ ಕಲ್ಪಿತ ಕಥೆಯ ಬಗ್ಗೆ ಈತನಿಗೆ ಏನಾದ್ರೂ ಮಾಹಿತಿ ಇತ್ತ, ಮತ್ತು ಈತ ಈ ಹಿಂದೆ ಹೂತು ಹಾಕ್ತಾ ಇದ್ದಂತ ಶವಗಳ ಕಥೆ ಏನು, ಈತ ನಿಜವಾಗ್ಲೂ ಇತರ ಶವಗಳನ್ನ ಹೂತು ಹಾಕ್ತಾ ಇದ್ದಿದ್ದು ನಿಜಾನ, ಈ ಎಲ್ಲಾ ಆಯಾಮಗಳಲ್ಲೂ ಕೂಡ ಆತನನ್ನ ವಿಚಾರಣೆಗೆ SIT ಪೊಲೀಸರು ತನಿಖೆ ಮಾಡಿದ್ರು ಮತ್ತು ಆತ ಇನ್ನಷ್ಟು ಜನರ ಹೆಸರನ್ನ ಹೇಳಿರುವಂತ ಸಾಧ್ಯತೆಗಳು ಕೂಡ ಇದೆ. ಮತ್ತು ಈತನೊಂದು ಆಪ್ತ ವರ್ಗ, ಅಂದ್ರೆ ಈ ಚಿನ್ನಯ್ಯ ಅನ್ನುವಂತ ವ್ಯಕ್ತಿ ಈ ಬುರುಡೆ ಗ್ಯಾಂಗ್ಗೆ ಸಂಪರ್ಕವಾಗುವಂತ ಆ ಒಂದು ಘಟನಾವಳಿಗಳು ಅಥವಾ ಆ ಪ್ರೊಸೆಸ್ ಯಾವ ತರ ಆಯಿತು, ಅದರಲ್ಲಿ ಯಾರೆಲ್ಲ ಸಹಕಾರ ನೀಡಿದ್ರು, ಯಾರೆಲ್ಲ ಅದರಲ್ಲಿ ಪಾಲ್ಗೊಂಡಿದ್ರು, ಯಾರೆಲ್ಲ ಈ ಮಾಹಿತಿಯನ್ನ ಇವರಿಗೆ ಕೊಟ್ಟಿದ್ರು, ಈ ಎಲ್ಲ ವಿಚಾರವನ್ನ ಕೆದಕೋದಕ್ಕೆ ಸದ್ಯ SIT ಮುಂದಾಗಿರುವಂತದ್ದು. ಕೇವಲ ತಾನಾಸಿ ಮಾತ್ರ ಅಲ್ಲ, ಇನ್ನು 10 ಹಲವು ಜನರ ಎನ್ಕ್ವೈರಿ ಆಗುವಂತ ಸಾಧ್ಯತೆ ಇದೆ. ಅದು ನೇರವಾಗಿ ಅಂದ್ರೆ ಬುರುಡೆ ಗ್ಯಾಂಗ್ ನ ಒಂದು ಬುಡಕ್ಕೆ ಬರುವಂತ ಸಾಧ್ಯತೆಗಳು ಕೂಡ, ಆ ಲಿಂಕ್ ಯಾವ ತರ ಆಯ್ತು ಅನ್ನುವಂತ ಆಯಾಮದಲ್ಲೇ ಅವರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ತಾನಾಸಿಯ ವಿಚಾರಣೆ ಬಳಿಕವೂ ಕೂಡ ಈ ಚಿನ್ನಯ್ಯನ ವಿಚಾರಣೆ ತೀವ್ರತರನಾದ ರೀತಿಯಲ್ಲಿ ನಡೆದಿತ್ತು. ತಡರಾತ್ರಿಯವರೆಗೂ ಕೂಡ ಅವರು ವಿಚಾರಣೆ ನಡೆಸಿ ಅನೇಕ ಮಾಹಿತಿಯನ್ನ ಕೂಡ ಆತನಿಂದ ಪಡೆದಿತ್ತು. ಸೊ ಈ ಆತನನ್ನ ಮತ್ತೆ ಮೆಡಿಕಲ್ ಟೆಸ್ಟ್ ಗೆ ಒಳಪಡಿಸುವಂತ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತ ಮಾಹಿತಿಗಳು ಇದೆ. ಯಾಕಂದ್ರೆ ಮೊನ್ನೆಯಿಂದ ಅಂದ್ರೆ ಮೊನ್ನೆ ಬೆಳಿಗ್ಗೆ 10 ಗಂಟೆಯಿಂದ ನಿನ್ನೆ ಬೆಳಿಗ್ಗೆ 5 ಗಂಟೆಯವರೆಗೆ ವಿಚಾರಣೆಯ ಬಳಿಕ ಆತನನ್ನ ವಶಕ್ಕೆ ಪಡೆಯಲಾಯಿತು ನ್ಯಾಯಾಲಯದ ಮೂಲಕ. ಸೊ ನಿನ್ನೆ ಮತ್ತೆ ಆತನನ್ನ ಮೆಡಿಕಲ್ ಟೆಸ್ಟ್ ಗೆ ಒಳಪಡಿಸಿ, ಅಂದ್ರೆ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ವಶಕ್ಕೆ ಪಡೆದ ಬಳಿಕ ಮತ್ತೊಮ್ಮೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿದ್ರು. ಮತ್ತೆ ನಿನ್ನೆ ತಡರಾತ್ರಿವರೆಗೂ ಕೂಡ ಆ ತನಿಖೆಯನ್ನ ನಡೆಸಿದಂತ ಆಧಾರದಲ್ಲಿ ಇವತ್ತು ಮತ್ತೆ ಆತನಿಗೆ ಮೆಡಿಕಲ್ ಟೆಸ್ಟ್ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಇದರ ಜೊತೆಗೆ ಇವತ್ತು ಇನ್ನಷ್ಟು ಮಾಹಿತಿಯನ್ನ SIT ಕಲೆ ಹಾಕಲಿಕ್ಕಿದೆ. ಅಂದ್ರೆ ಚಿನ್ನಯ್ಯನ ಅರೆಸ್ಟ್ ಆಗಿದೆ ಈಗ, ಮತ್ತು ಈತನೊಂದಿಗೆ ಇನ್ಯಾರೆಲ್ಲ ಬಂಧನಕ್ಕೊಳಗಾಗ್ತಾರೆ ಅನ್ನುವಂಥದ್ದು ಈಗ ಸದ್ಯ ಇರುವಂತಹ ವಿಚಾರ. ಯಾಕಂದ್ರೆ ಇದು ಒಬ್ಬರ ಪಾತ್ರ ಅಲ್ಲ ಇದರಲ್ಲಿ, ಅಥವಾ ಈತ ಒಬ್ಬನೇ ಇದರಲ್ಲಿ ಆರೋಪಿ ಅಲ್ಲ ಅಥವಾ ಅಪರಾಧಿ ಅಲ್ಲ. ಇದಕ್ಕೆ ಸಹಕಾರವನ್ನ ನೀಡಿದವರು, ಆತನ ಕೈಗೆ ಬುರುಡೆಯನ್ನ ತಂದು ಕೊಟ್ಟವರು. ಯಾವ ಬುರುಡೆಯನ್ನ ಅವನು ಅಲ್ಲಿ ಹೋಗಿ ಸಬ್ಮಿಟ್ ಮಾಡಿದ್ನೋ ಅದೇ ಆತನಿಗೆ ರಿವರ್ಸ್ ಹೊಡೆದಿರುವಂತದ್ದು. ಸೊ ಆ ಬುರುಡೆ ಆಯಾಮದಲ್ಲಿ ಆರಂಭವಾಗಿರುವಂತಹ ತನಿಖೆ ಈತನಿಗೆ ಸಹಕಾರ ಕೊಟ್ಟವರು ಮತ್ತು ಈತನ ಸಂಬಂಧಿಕರು ಸೇರಿದಂತೆ ಇನ್ನಷ್ಟು ಜನರಿಗೆ ಸಂಕಷ್ಟವನ್ನ ತರುವಂತ ಸಾಧ್ಯತೆ ಇದೆ. ಸೊ SIT ಎಲ್ಲ ಕೂಲಂಕಷವಾಗಿ ತನಿಖೆಯನ್ನ ಮಾಡಿ ಮಾಹಿತಿ ಪಡೆದು ನೇರವಾಗಿ ಇನ್ನು ಮುಂದಕ್ಕೆ ಸೂತ್ರಧಾರಿಗಳನ್ನ ವಶಕ್ಕೆ ಪಡೆಯುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಸೌಖ್ಯ.
ಆದಿತ್ಯ, ತಲೆಬುರುಡೆ ಏನ್ ತೆಗೆದುಕೊಂಡು ಬಂದು ಆತ 164 ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದ ನ್ಯಾಯಾಧೀಶರ ಮುಂದೆ. ಆ ತಲೆಬುರುಡೆ ಆ ಧಾರ್ಮಿಕ ಕ್ಷೇತ್ರದ ಮಣ್ಣಲ್ಲಿ ಹೂತಿದ್ದೇ ಅಲ್ಲ ಅನ್ನೋದು ಕೂಡ ಈಗ ರಿಪೋರ್ಟ್ ಅಲ್ಲಿ ಗೊತ್ತಾಗಿದೆ. 7 ಲ್ಯಾಬ್ಗಳಲ್ಲೂ ಕೂಡ ಪರೀಕ್ಷೆ ಮಾಡಿದಾಗ ಗೊತ್ತಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಡೀಟೇಲ್ಸ್ ಇದೆ ಅಂದ್ರೆ ಆತ ಕೊಟ್ಟಿರುವಂತ ಹೇಳಿಕೆಯಲ್ಲಿ ಏನಿರೋದು, SIT ಅಧಿಕಾರಿಗಳು ಏನ್ ಹೇಳ್ತಾರೆ?
ಸೌಖ್ಯ, ಹೌದು, ಆತ ಒಂದು ಪಶ್ಚಾತ್ತಾಪ ಪತ್ರವನ್ನ ವೈರಲ್ ಮಾಡುವ ಸಂದರ್ಭ ಅಥವಾ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರಾಗುವ ಸಂದರ್ಭ ಡೇ 1 ನಲ್ಲಿ ಆತ ಇದೇ ಬುರುಡೆಯನ್ನ ಇಟ್ಕೊಂಡು ನಾನು ಮಾಡ್ತಾ ಇರುವಂತ ಆರೋಪ ನಿಜ ಅನ್ನೋದನ್ನ ಸಾಬೀತುಪಡಿಸೋದಕ್ಕೆ ಒಂದು ಬುರುಡೆಯನ್ನ ತಂದಿದ್ದ. ಇದನ್ನ ಕಂಡಂತ ಜನ ಬೆಚ್ಚಿ ಬಿದ್ದಿದ್ರು ಮತ್ತು SIT ರಚನೆಗೂ ಕೂಡ ಇದು ಪ್ರಮುಖ ಕಾರಣವಾಗಿತ್ತು. ಯಾವುದೇ ಈ ಹಿಂದೆ ಇಂತಹ ಒಂದು ಘಟನೆಗಳು ನಡೆದಿರ್ಲಿಲ್ಲ. ಒಬ್ಬ ಆರೋಪಿ ಅಥವಾ ಸಾಕ್ಷಿದಾರ ಈ ತರ ಒಂದು ಸ್ಕೆಲಿಟಲ್ ರಿಮೇನ್ಸ್ ಅನ್ನ ತೆಗೆದುಕೊಂಡು ಬಂದು ಕೋರ್ಟಿಗೆ ಹಾಜರುಪಡಿಸುವಂತದ್ದು ಇದು ಎಲ್ರಿಗೂ ಕೂಡ ಶಾಕಿಂಗ್ ಆಗಿತ್ತು. ಸೊ ಆದ್ರೆ ಯಾವಾಗ ಉತ್ಖನನವನ್ನ ಸ್ಟಾರ್ಟ್ ಮಾಡ್ತಾರೋ ಆಗ್ಲೇ ಆ ಒಂದು ಆಗ್ರಹ ಕೇಳಿ ಬರ್ತಾ ಇದ್ದಾರೆ, ಈ ಬುರುಡೆಯ ಕತೆ ಏನು, ಈತ ಇದನ್ನ ಎಲ್ಲಿಂದ ತಂದ, ಇದರ ಸ್ಥಳ ಮಹಜರು ಆಗಿದ್ಯಾ, ಅದ್ರ ಬಗ್ಗೆ ಆತ ಏನ್ ಮಾಹಿತಿಯನ್ನ ಕೊಡ್ತಾ ಇದ್ದಾನೆ ಅನ್ನುವಂತ ರೀತಿಯಲ್ಲಿ ಸಾಕಷ್ಟು ಜನ ಪ್ರಶ್ನೆಯನ್ನ ಕೂಡ ಮಾಡ್ತಾ ಇದ್ರು. ಆದ್ರೆ SIT ಅಧಿಕಾರಿಗಳು ಅದನ್ನ ಪೋಸ್ಟ್ಪೋನ್, ಅಂದ್ರೆ ಆತನ ಬಳಿ ಅದರ ಬಗ್ಗೆ ಕೇಳಿದ ಸಂದರ್ಭದಲ್ಲೂ ಕೂಡ ಆತ ನಾನು ಮೊದಲಿಗೆ ನಾನು ಜಾಗ ತೋರಿಸ್ತೀನಿ, ನೀವು ಅಲ್ಲಿ ಉತ್ಖನನ ಮಾಡಿ, ಅಲ್ಲಿ ಇನ್ನೂ ಬುರುಡೆಗಳು ಸಿಗುತ್ತೆ, ಆ ಬಳಿಕ ನಾನು ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತಾನೆ ಆತ ದಿನ ದೂಡ್ತಾ ಇದ್ದ. ಆದ್ರೆ SIT ಅಧಿಕಾರಿಗಳಿಗೆ ಇಲ್ಲೇ ಅನುಮಾನಗಳು ಸೃಷ್ಟಿಯಾಗೋದಕ್ಕೆ ಸಾಧ್ಯವಾಯಿತು. ಅಂದ್ರೆ ಆತ ಕೊಡ್ತಾ ಇದ್ದಂತ ಈ ಬುರುಡೆ ಆತ ಏನು ತಂದಿದ್ನು ಅದ್ರ ಬಗ್ಗೆ ಆತ ಗೊಂದಲಕಾರಿ ಹೇಳಿಕೆಗಳನ್ನ ಕೊಡ್ತಾ ಇದ್ದ, ಅಲ್ಲೇ ಅನುಮಾನ ಶುರುವಾಗಿತ್ತು. ಆದ್ರೆ ಪ್ರಬಲವಾದ ಒಂದು ಸಾಕ್ಷಿ ಸಿಗ್ಬೇಕು ಅನ್ನುವಂತ ಕಾರಣಕ್ಕೋಸ್ಕರ ಅವರು ಉತ್ಖನನವನ್ನ ಮುಂದುವರೆಸಿದ್ರು. ಆದ್ರೆ ಇದೀಗ ಅದಕ್ಕೆ ಸಂಬಂಧಪಟ್ಟಂತ ವರದಿ ಬಂದಿರುವಂತ ಆಧಾರದಲ್ಲಿ, ಅಂದ್ರೆ ಆ ಮಣ್ಣಿನಲ್ಲಿ ಅದನ್ನ ಹೂತು ಹಾಕಿದಲ್ಲ ಅನ್ನುವಂತ ರೀತಿಯಲ್ಲಿ ಮಾಹಿತಿ ಬಂದಿತ್ತು. ಆತನನ್ನ ತೀವ್ರ ವಿಚಾರಣೆಗೆ ಒಳಪಡಿಸ್ತಾರೆ. SIT ಅಧಿಕಾರಿಗಳು ತಮ್ಮದೇ ಶೈಲಿಯಲ್ಲಿ ಆತನನ್ನ ವಿಚಾರಣೆಗೆ ಒಳಪಡಿಸಿದ ಸಂದರ್ಭ ಆ ಬುರುಡೆ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ, ನನ್ನ ಕೈಗೆ ತೆಗೆದುಕೊಂಡು ಬಂದು ಅದನ್ನ ಕೊಟ್ಟರು, ನಾನು ಇದರಲ್ಲಿ ಕೇವಲ ಪಾತ್ರಧಾರಿ ಮಾತ್ರ. ಅವರು ಇದನ್ನ ತೆಗೆದುಕೊಂಡು ಡೆಲ್ಲಿಗೂ ಕೂಡ ನನ್ನನ್ನು ಕರ್ಕೊಂಡು ಹೋಗಿದ್ರು. ಅಲ್ಲೂ ಕೂಡ ನಾನು ನ್ಯಾಯವಾದಿಗಳನ್ನ ಸಂಪರ್ಕ ಮಾಡಿ ನನ್ನ ಕಥೆಯನ್ನ ಹೇಳ್ಕೊಂಡೆ. ಆ ಬಳಿಕ ಅದೇ ಬುರುಡೆಯನ್ನ ತೆಗೆದುಕೊಂಡು ಬಂದು ಬೆಳ್ತಂಗಡಿಗೂ ಹಾಜರುಪಡಿಸೋದಿಕ್ಕೆ ಹೇಳಿದ್ರು. ಅವ್ರು ಏನನ್ನ ಹೇಳ್ಕೊಟ್ಟಿದ್ರು ಅಷ್ಟನ್ನ ಮಾತ್ರ ನಾನು ಹೇಳಿದ್ದೆ. ಆದ್ರೆ ಈ ಹಿಂದೆ ವಿಚಾರಣೆಯಲ್ಲೂ ಕೂಡ ಆತ ಆ ಪಶ್ಚಾತ್ತಾಪ ಪತ್ರದಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ನು ಅದರ ಒಂದು ಲೈನ್ ಆ ಕಡೆ ಈ ಕಡೆ ಆತ ಏನು ಮಾಹಿತಿಯನ್ನು ಕೊಡ್ತಾ ಇರಲಿಲ್ಲ. ಈ ಬುರುಡೆಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಆತ ಅದನ್ನೇ ಹೇಳಿದ. ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ SP Arun ಅವರು ಕೂಡ ಈ ವಿಚಾರದ ಬಗ್ಗೆ ಅನುಮಾನಗಳನ್ನ ವ್ಯಕ್ತಪಡಿಸಿದ್ದು ಕೂಡ ಇದೆ. ಆದ್ರೆ SIT ಅನ್ನುವಂಥದ್ದು ಫಾರ್ಮ್ ಆದ ಬಳಿಕ ಅವರು ಉತ್ಖನನವನ್ನ ನಡೆಸದೆ ಹೋದ್ರೆ ತನಿಖೆಯ ಪಾರದರ್ಶಕತೆಯ ಬಗ್ಗೆ ಅನುಮಾನ ಮೂಡುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಆ ಕಥೆಯನ್ನ ಪಕ್ಕಕ್ಕೆ ಇಟ್ಟು ಅವರು ಉತ್ಖನನವನ್ನ ನಡೆಸ್ತಾರೆ.
Okay
ಆದ್ರೆ ಯಾವಾಗ ಈ ಮಾದರಿಯ ವರದಿಗಳು ಬರುತ್ತೋ ಇದಾದ ಬಳಿಕ ಅವರಿಗೆ ಕನ್ಫರ್ಮ್ ಆಗುತ್ತೆ ಆ ಮಣ್ಣಿನಿಂದ ಇದನ್ನ ತಂದಿದ್ದಲ್ಲ ಅನ್ನುವಂಥದ್ದು, ಬೇರೆ ಜಾಗದಿಂದ ತಂದು ಅಲ್ಲಿ ಅದನ್ನ ಹೂತಿಟ್ಟು ಬಳಿಕ ಅಲ್ಲಿಂದನೇ ಅದನ್ನ ವಿಡಿಯೋ ಮಾಡಿ ನಾನೇ ಅದನ್ನ ತೆಗೆದುಕೊಂಡು ಬಂದೆ ಆತ ಅಂತ ಆತ ಹೇಳಿದ್ದ. ಸೊ ಆ ವಿಚಾರದ ಬಗ್ಗೆ ಕೇಳಿದಂತ ಸಂದರ್ಭ ಆತ ಇದನ್ನೆಲ್ಲವನ್ನ ಕೂಡ ಬಾಯಿ ಬಿಟ್ಟಿದ್ದಾನೆ. ಸೊ ಆ ಬುರುಡೆಯ ಜಾಡನ್ನ ಈಗ ಹಿಡಿದಿರುವಂತ SIT ಅಧಿಕಾರಿಗಳು ಯಾವುದೇ ಕ್ಷಣದಲ್ಲೂ ಕೂಡ, ಅಂದ್ರೆ ಆತನ ಕೈಗೆ ಆ ಬುರುಡೆಯನ್ನ ತೆಗೆದುಕೊಂಡು ಬಂದು ಈ ತರ ಒಂದು ಕಥೆಯನ್ನ ಕಟ್ಟು ಅಂತ ಹೇಳಿದಂತ ಸೂತ್ರಧಾರಿಗಳ ಬುಡಕ್ಕೆ ಬರುವ ಸಮಯ ಹೆಚ್ಚು ದೂರ ಇಲ್ಲ. ಈಗಾಗಲೇ ಅವರೆಲ್ಲರ ಹೆಸರನ್ನ ಆತ ಹೇಳಿರೋದು ಇದೇ ಕಾರಣಕ್ಕೋಸ್ಕರ.
okay,
ಈತ ಮತ್ತು ಅವರ ಲಿಂಕ್ ಯಾವ ತರ ಆಯಿತು, ಅದು ಎಲ್ಲಿಂದ ಆ ಕಥೆ ಆರಂಭವಾಯಿತು, ಈತ ಈ ಹಿಂದೆ ತಮಿಳುನಾಡಿನಲ್ಲಿದ್ದ, 2 ವರ್ಷದ ಹಿಂದೆ ಆತ ಬೆಳ್ತಂಗಡಿ ತಾಲೂಕಿನ ಉಜಿರೆಗೆ ವಾಪಸ್ಸಾಗಿದ್ದ. ಉಜಿರೆಯಿಂದ ಧರ್ಮಸ್ಥಳಕ್ಕೆ ಹೆಚ್ಚು ದೂರ ಇಲ್ಲ. ಸೊ ಆ ಉಜಿರೆಗೆ ಬಂದ ಬಳಿಕ ಈ ಗ್ಯಾಂಗ್ ಅನ್ನ ಆ ಗ್ಯಾಂಗ್ ಇದನ್ನ ಯಾವ ತರ ಸಂಪರ್ಕ ಮಾಡ್ತು, ಯಾವ್ದೆಲ್ಲ ಆಮಿಷವನ್ನ ನೀಡ್ತು, ಆತನ ಸಂಬಂಧಿಕರು ಮತ್ತು ಆತನಿಗೆ ಗೊತ್ತಿರುವಂತವರಿಗೆ ಇದ್ರ ಬಗ್ಗೆ ಏನೆಲ್ಲ ಮಾಹಿತಿ ಇದೆ, ಈ ಎಲ್ಲ ಆಯಾಮಗಳಲ್ಲೂ ಕೂಡ ಈಗ SIT ತನಿಖೆ ನಡೆಸ್ತಾ ಇದೆ. ಇವತ್ತು ಕೂಡ ಅನೇಕರನ್ನ ವಿಚಾರಣೆ ನಡೆಸುವ ಸಾಧ್ಯತೆ ಇದೆ. ಸತ್ಯ.
Thank you Aditya ಮಾಹಿತಿಗೆ.